ತುಳು ಭಾಷಿಕ ಆದಿದ್ರಾವಿಡ ಪರಿಶಿಷ್ಟ ಜಾತಿ ಬಾಂಧವರ ಬೇಡಿಕೆಗಳಿಗೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಸೂಕ್ತ ರೀತಿಯಲ್ಲಿ ಸ್ಪಂದಿಸುತ್ತಿಲ್ಲ. ಕೊಡಗು ಜಿಲ್ಲಾ ವ್ಯಾಪ್ತಿಯಲ್ಲಿ ವಾಸಿಸುತ್ತಿರುವ ತುಳು ಭಾಷಿಕ ಆದಿದ್ರಾವಿಡ ಸಮುದಾಯದವರಿಗೆ ಎಂಟು ವಿವಿಧ ರೀತಿಯ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರವನ್ನು ನೀಡಲಾಗುತ್ತಿದ್ದು, ಇದರಿಂದ ತೊಂದರೆ ಎದುರಾಗಿದೆ ಎಂದು ರಾಜ್ಯ ಆದಿದ್ರಾವಿಡ ಸಮಾಜ ಸೇವಾ ಸಂಘದ ರಾಜ್ಯಾಧ್ಯಕ್ಷ ಎಚ್ಎಂ ಸೋಮಪ್ಪ ಆರೋಪಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೊಡಗು ಜಿಲ್ಲೆಯಲ್ಲಿ ಸುಮಾರು ಮೂವತ್ತು ಸಾವಿರ ಮಂದಿ ತುಳು ಭಾಷಿಕ ಆದಿದ್ರಾವಿಡ ಪರಿಶಿಷ್ಟ ಜಾತಿ ಜನರಿದ್ದಾರೆ. ಆದಿದ್ರಾವಿಡ ಪರಿಶಿಷ್ಟ ಜಾತಿ ಎಂದು ಜಾತಿ ಪ್ರಮಾಣ ಪತ್ರ ನೀಡಲು ಸರ್ಕಾರ ಕ್ರಮ ಕೈಗೊಳ್ಳಬೇಕೆಂದು ಕಳೆದ ಅನೇಕ ವರ್ಷಗಳಿಂದ ಸಂಘಟನೆ ಮೂಲಕ ಒತ್ತಾಯಿಸುತ್ತಾ ಬರಲಾಗುತ್ತಿದೆ. ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಡಳಿತಕ್ಕೆ ಸರ್ಕಾರ ನಿರ್ದೇಶನ ನೀಡಿದೆ. ಜಿಲ್ಲಾಡಳಿತ ತಾಲೂಕು ಕಚೇರಿಗಳಿಗೆ ಆದೇಶ ಮಾಡಿ ಆದಿದ್ರಾವಿಡ ಎಂದು ಜಾತಿ ಪ್ರಮಾಣ ಪತ್ರ ನೀಡಲು ಕ್ರಮ ಕೈಗೊಳ್ಳಬೇಕೆಂದು ತಿಳಿಸಿದೆ. ಆದರೆ ಕೊಡಗು ಜಿಲ್ಲೆಯಲ್ಲಿರುವ ತುಳು ಭಾಷಿಕ ಆದಿದ್ರಾವಿಡ ಜನಾಂಗ ಬಾಂಧವರಿಗೆ ಇಲ್ಲಿಯವರೆಗೆ ಆದಿದ್ರಾವಿಡ ಪರಿಶಿಷ್ಟ ಜಾತಿ ಎಂದು ಜಾತಿ ಪ್ರಮಾಣ ಪತ್ರ ದೊರೆಯುತ್ತಿಲ್ಲ ಎಂದು ಆರೋಪಿಸಿದರು. ಕೊಡಗು ಸೇರಿದಂತೆ ಚಿಕ್ಕಮಗಳೂರು, ಹಾಸನ, ಶಿವಮೊಗ್ಗ, ದಕ್ಷಿಣ ಕನ್ನಡ, ಕುಂದಾಪುರ ಸೇರಿದಂತೆ ಇತರ ಜಿಲ್ಲಾ ವ್ಯಾಪ್ತಿಯಲ್ಲಿ ಒಟ್ಟು ಹನ್ನೆರಡು ಲಕ್ಷ ಆದಿದ್ರಾವಿಡ ಸಮುದಾಯದ ಜನ ಇದ್ದು, ಆದಿದ್ರಾವಿಡ ಸಮೂಹ ಜಾತಿ ಪ್ರಮಾಣ ಪತ್ರ ವಿಚಾರದಲ್ಲಿ ಗೊಂದಲಕ್ಕೆ ಸಿಲುಕಿದೆ. ಏಕರೂಪದ ಆದಿದ್ರಾವಿಡ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರವನ್ನು ನೀಡುವ ಮೂಲಕ ಸಮಸ್ಯೆ ಬಗೆಹರಿಸಲು ಸರ್ಕಾರ ಮುಂದಾಗಬೇಕೆಂದು ಒತ್ತಾಯಿಸಿದರು. ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ನೀಡುತ್ತಿರುವ ಭರವಸೆಗಳು ಯಾವುದೂ ಈಡೇರುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ರಾಮ್ಕುಮಾರ್ ಪಿ ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಸಂಘದ ರಾಜ್ಯ ಗೌರವಾಧ್ಯಕ್ಷ ಬಿ ಶಂಕರ್, ಜಿಲ್ಲಾ ಉಪಾಧ್ಯಕ್ಷ ಪಿಎಲ್ ಸುರೇಶ್, ವಿರಾಜಪೇಟೆ ತಾಲೂಕು ಕಾರ್ಯದರ್ಶಿ ಎ ಲಲಿತಾ, ವಿರಾಜಪೇಟೆ ತಾಲೂಕು ಕಾರ್ಯದರ್ಶಿ ಎ ಲಲಿತಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಪ್ರತಿಭಟನೆ ಮಾಡಿಕೊಂಡು ಮತ್ತು ನಮ್ಮ ಜಿಲ್ಲೆಯಲ್ಲಿ ಹಾಸನ, ಚಿಕ್ಕಮಗಳೂರು, ಕೊಡಗು, ಶಿವಮೊಗ್ಗ ಈ ಜಿಲ್ಲೆಯಲ್ಲಿ ನಮ್ಮ ಬಾಂಧವರಿಗೆ ಒಂದೇ ಜಾತಿಯವರಿಗೆ ಎಂಟು ಜಾತಿ ಸರ್ಟಿಫಿಕೇಟ್ ಅನ್ನು ಕೊಟ್ಟಿರೋದನ್ನು ನಾವು ಅವರಿಗೆ ಮನವರಿಕೆ ಮಾಡಿದ್ದೀವಿ. ಇಲ್ಲಿವರೆಗೂ ಸಹ ಅದರ ಬಗ್ಗೆ ಯಾರು ಸಹ ಯಾವುದೇ ಒಂದು ಸರ್ಕಾರ ಸಹ ನಮ್ಮನ್ನು ಅದಕ್ಕೆ ಒಂದು ಪ್ರತಿಕ್ರಿಯೆ ಇಲ್ಲ. ಇದು ದೊಡ್ಡ ನಮ್ಮ ದುರಂತ. ನಾವು ಯಾಕೆಂತಂದ್ರೆ ಬರೀ ನಮ್ಮ ರಾಜ್ಯದಲ್ಲಿ ನಾವು ಬರೀ ಓಟಿಗೋಸ್ಕರ ಮಾತ್ರ ಈ ಸರ್ಕಾರಕ್ಕೆ ಸೀಮಿತವಲ್ಲ. ನಮ್ಮ ಆಚಾರ ವಿಚಾರಗಳಿಗೆ ನಮಗೆ ತುಂಬಾ ತೊಂದರೆ ಆಗುವುದರಿಂದ ನಾವು ನಮ್ಮ ಏನು ಮಂಗಳೂರಿಂದ ನಾವು ವಲಸೆಯಾಗಿ ಬಂದಿರುವಂತವರು, ನಾವು ಮಂಗಳೂರಿಂದ ನಮ್ಮ ಅಜ್ಜ ಅಜ್ಜಿಯವರು ಕಾಫಿ ತೋಟಕ್ಕೆ ಕೆಲಸಕ್ಕಾಗಿ ನಾವು ಕೊಡಗು, ಚಿಕ್ಕಮಗಳೂರು, ಹಾಸನ ಇತರ ಜಿಲ್ಲೆಗಳಿಗೆ ನಾವು ಹೋಗಿದವರು, ಬಂದು ನೆಲೆ ನೆಲೆ ಮಾಡಿದವರು. ಆದ್ದರಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲರಿಗೂ ಸಹ ಆದಿದ್ರಾವಿಡ ಪರಿಶಿಷ್ಟ ಜಾತಿ ಎಂಬ ಸರ್ಟಿಫಿಕೇಟ್, ಜಗಳ ಜಾತಿ ಸರ್ಟಿಫಿಕೇಟ್ ಇದ್ದು, ಅದರ ಪ್ರಕಾರ ನಾವು ಸಹ ಎಲ್ಲ ದಾಖಲಾತಿಗಳನ್ನು ಸಹ ನಾವು ನಾವು ಎಲ್ಲ ಇಲಾಖೆಗೂ ಸಂಬಂಧಪಟ್ಟ ಇಲಾಖೆಗೆ ನಾವು ತಲುಪಿಸಿದ್ದು ಸಹ ಇದುವರೆಗೆ ಅದ್ರ ಬಗ್ಗೆ ಕಿಂಚಿತ್ತು ನಮಗೆ ಯಾವುದೇ ಒಂದು ಪ್ರತಿಕ್ರಿಯೆ ಇಲ್ಲ. ಇದು ದುರದೃಷ್ಟ. ಆದ್ದರಿಂದ ಅದರ ಜೊತೆಗೆ ಈಗಾಗಲೇ ಏನಾಗಿದೆ, ನಮ್ಮ ನಮ್ಮ ಆದಿದ್ರಾವಿಡ ಪರಿಶಿಷ್ಟ ಜಾತಿಯ ಒಂದು ಸರ್ಟಿಫಿಕೇಟ್ ತಗೊಂಡಂತ ನಮ್ಮ ಆದಿದ್ರಾವಿಡ ಸಮುದಾಯದವರೇ ಮೂಡುಬಿದಿರೆಯ ಒಂದು ಬೆರಳೆಣಿಕೆ ಅಂತ ಜನ ನಮ್ಮ ಸಮುದಾಯದವರೇ ಈಗ ಈ ಆದಿದ್ರಾವಿಡ ಪರಿಶಿಷ್ಟ ಜಾತಿ ಏನು ನಾವು ಸರ್ಟಿಫಿಕೇಟ್ ಅನ್ನು ಪಡ್ಕೊಂಡಿರ್ತೇವೆ, ಅದನ್ನು ಈಗ ಮನುಷ್ಯ ಜಾತಿ ಏನು ಬೈಗ್ಲಂತ ಒಂದು ಪದವನ್ನು ಸೇರಿಸಿ ಮನುಷ್ಯ ಜಾತಿ ಕೊಡಬೇಕು ಅಂತೇಳಿ ಈಗಾಗಲೇ ಅವರು ಕೆಲವು ರಾಜಕೀಯದ ವ್ಯಕ್ತಿಗಳನ್ನ ಇಟ್ಕೊಂಡು ಹುನ್ನಾರ ಮಾಡಿಕೊಂಡು ಈಗ ಸರ್ಕಾರ ಮಟ್ಟಿಗೆ ಅದನ್ನು ಸೇರ್ಪಡೆ ಮಾಡಬೇಕು ಅಂತ ಈಗಾಗಲೇ ಅವರು ಮನವಿ ಮಾಡಿದ್ದಾರೆ. ಇದನ್ನು ಸಹ ನಾವು ಎಲ್ಲ ನಮ್ಮ ಏಳು ಜಿಲ್ಲೆಯ ಏನು ತುಳು ಆದಿದ್ರಾವಿಡ ಬಾಂಧವರು ಇದನ್ನು ಇವತ್ತು ಕಡಖಂಡಿತವಾಗಿ ಖಂಡಿಸ್ತಾ, ಯಾವ ಜಿಲ್ಲೆಯಲ್ಲೂ ಸಹ ನಮಗೆ ಮನುಷ್ಯ ಜಾತಿ ಪ್ರಮಾಣ ಪತ್ರ ಬೇಕು ಅಂತ ಯಾರು ಹೇಳೋರಿಲ್ಲ. ಆದರೆ ಏನೋ ಒಂದು ದುರುದ್ದೇಶ ಮತ್ತು ನಮ್ಮ ಜಾತಿಯನ್ನು ಒಗ್ಗೂಡಿಸಲಿಕ್ಕೆ ಸಾಧ್ಯವಾಗದ ರೀತಿಯಲ್ಲಿ ಅವರು ಹುನ್ನಾರ ಮಾಡ್ತಿದ್ದಾರೆ. ಮತ್ತು ಅವರ ಬಗ್ಗೆಯೂ ಸಹ ಸರ್ಕಾರ ಮತ್ತು ಆಯಾ ಜಿಲ್ಲಾಡಳಿತ ತಕ್ಕ ಸೂಕ್ತ ಕ್ರಮ ತಗೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.